ನಿನ್ನೆ ಹುಂಚಿನ ಗಿಡ ಮಾರ್ಯಾನತ್ತ, ಯಾವ ತಗೊಂಡಾನ ಯಾವ ಬಾಲ. ನಾನು ಕೈಯಾಗ ರೊಕ್ಕ ಕೊಟ್ಟ ಹುಂಚಿನಕಾಯಿ ಬಡಿ ಕೊಡ್ಸ್ತಾನ, ಇಲ್ಲ ಬಡಿ ಕೊಡ್ಸಂಗ ಇಲ್ಲ. ಹೋದ ವರ್ಷ ಮಾರಿದ ನನ್ನ ಕೈಗೆ ರೊಕ್ಕನ ಹತ್ಲಿಲ್ಲ. ರೊಕ್ಕ ತಗೊಂಡ್ ಹೋಗಿ ಚೈನಿ ಮಾಡಿ ನಾಲ್ಕು ದಿನ ಮನಿಗೆ ಬರ್ಲಿಲ್ಲ. ಬರ್ಲಿ ಅವ್ನ್ ಬಾಡ್ಯ ಯಾವ ಬರ್ತಾನ ಈ ವರ್ಷ ನೋಡ್ತಾನ. ನನ್ನ ಕೈಯಾಗ ರೊಕ್ಕ ಕೊಟ್ಟ ಪಾಡಾಕೈತೆ, ಇಲ್ಲ ಅವ್ನು ಓಡ್ಸೇ ಬಿಡ್ತಾನ.
ಅಕ್ಕ ಬಾ ಯಾಕ್ ಮಾಡಾಕ್ತದಿ, ಏನಾತು?
ತಂಗಿ ಯಾಕ ಬಾಯ್ ಮಾಡಾಕತ್ತೈತಿ ಅಂದ್ರ, ಹೋದ ವರ್ಷ ಹುಂಚಿನ ಗಿಡ ಮಾರಿದ ಅವ್ರ ರೊಕ್ಕ ನನ್ ಕೈಗೆ ಹತ್ತಿಲ್ಲ. ಇದು ವರ್ಷ ಮಾರ್ಯಾನತ್ತ, ನನ್ನ ಕೈಯಾಗ ರೊಕ್ಕ ಬರ್ತಕ ಹುಂಚಿನ ಗಿಡ ಬಡಿ ಕೊಡ್ಸಂಗಿಲ್ಲ. ಯಾವ ಬರ್ತಾನ ಬರ್ಲಿ ಬಾಡ್ಯ, ಬಾಯಾಗ ಚಪ್ಪಲ್ ಇಟ್ಟು ಕಳಿಸ್ತಾನ ಅವನ.
ಯಾಕ ನಾನು ಬಂದ ಬಾ ದಿನ ಆತ, ನಾನು ನನ್ ಗಂಡನ ಮನಿಗೆ ಹೊಕ್ಕನ.
ಏನಂದಿ? ಗಂಡನ ಮನಿಗ್ ಹೋಕಿ? ಗಂಡನ ಮನಿಗೆ ನಿನ್ ಗಂಡ ಬರ್ಬೇಕಲ್ಲ ಕರಿಯಾಕ. ಏನ್ ಮಾತಾಡ್ತೇವ ನೀನು? ಬರ್ಲಿ ಅವ್ ಎಂದ ಬರ್ತಾನ ನೋಡ್ತ ನಾನು, ಕಳ್ಸಂಗಿಲ್ಲ ನೀನ್ ಅನ್ಕತಕ. ಆ ನನ್ ಹೆಂಡತಿನ ಕಳ್ಸಿ ತಿಂಗಳಾತ ಅನ್ನೋದು ಅರು ಐತೆ ಅವಾಗ ಒಟ್ಟಿಗೆ ಏನ್ ಉಣ್ತಾನ ಅವ? ಅವನ ಬಿಡಂಗಿಲ್ಲ ಹಿಂಗ, ಅವನ ಬಾಯಾಗ ಹಾಟ್ ಕುಡಿಸಿ ಕಳಿಸ್ತಾನ.
ಅಕ್ಕ ನಾನು ಶಟ್ಕೊಂಡ್ ಕುಂದ್ರುದು ಅವನು ಶಟ್ಕೊಂಡ್ ಕುಂದ್ರುದು ಅಂದ್ಮೇಲತ್ ಹೆಂಗ್ ಆಕತಿ? ಅವರ ಸೋಲ್ಬೇಕು ನಾಯರ ಸೋಲ್ಬೇಕು ಅಂದ್ಮೇಲತ್ತ ನಾನ ಹೊಕ್ಕನ್ ಬಿಡುವ.
ತಂಗಿ ಏನ್ ಹುಚ್ಚದದೇವ ನೀ? ಅಣ್ಣಾಗ ಹೇಳ್ಕಿಸಿಂದ ಎರಡ್ ದಿನ ನನ್ ಮನ್ಯಾಗ ಇಟ್ಕೋತನತ್ತ ಕರ್ಕೊಂಡ್ ಬಂದೇನಿ. ನೀನ್ ಅವ್ರಿಗೆ ಹೇಳಲ್ದ ಕಳಿಸಿನಿ ಅಂದ್ರ ನಾನ್ ಬೇಯಂಗಿಲ್ಲ, ನಾ ಅಣ್ಣ ವೈನಿ.
ಅಣ್ಣಾಗ ಹೇಳ್ರ ಕಳ್ಸುದಿಲ್ಲ, ಅದ್ಕ ನನ್ ಗಂಡನ ಜೀವ್ ನೆನ್ಸಾಕ್ತೈತಿ, ನಾ ಹೊಕ್ಕಿನಕ್ಕ.
ತಂಗಿ ಹೋಗುದ ಕರೆ ಆತಂದ್ರ ಅಲ್ಲಿ ನಿಮ್ಮ ಮಾವ ಅದಾನ, ಅವಂಗ ಹೇಳಿ ಬಾ. ಹೋಕನ್ಪ ಮಾಮ ಅಂತಂದ ಜೋಡಿ ಮ್ಯಾಲ ಎರಡ್ ಸೀರೆ ತಗೋತಾನ, ಕೈ ತುಂಬಾ ಬಳಿ ಇಡಸ್ತಾನ, ನೀರ್ ಹನಸ್ತಾನ, ಸೀರೆ ಉಟ್ಕೊಂಡ ನಾಳೆ ಹೋಗಕ್ಕೆ.
ಮಾಮಾಗ ನಾವ್ ಅಲ್ಲಕ್ಕ.
ಮಾಮ ನನ್ನ ಮೋತಿ ಯಾಕೆ ಸಾಣದ್ ಮಾಡ್ದಿ?
ಅಕ್ಕ ಮಾಮ ಹೇಳಾಕ ನಾ ಒಬ್ಬಕ್ಕೆ ಹೋಗುದಿಲ್ಲ, ನನ್ ಜೊತೆ ನೀನು ಬಾ.
ತಂಗಿ ನಾನ ಇಲ್ಲೇಟ ದನಕ್ ಮೇವ್ ಮಾಡ್ತಾನ, ಇಲ್ಲೇ ಅದಾನು ನೀನ ಹೇಳಿ ಬಾ. ಅನ್ಸ್ತಿ ಯಾಕ? ಹೇಳಿ ಬರೋಗ್ ಮಾವ ಅಲ್ಲ ನಿನಗ, ಅಕ್ಕನ ಗಂಡ ಹೌದಿಲ್ಲ? ಹೋಗ.
ಆಯ್ತಳಕ್ಕ.
ದನಗಳಿಗೆ ಕಡ್ಗೆ ಕೊರದು ಹೋಗಿನು ಅಂತ ಹೇಳೇನಿ. ನಾ ಎಲ್ಲರೂ ಹೋಗುದು ಅಟ್ಟ ತಡ ತಂದು ಸೂಡ್ ಗಂಟ್ಲೆ ಉಗುದು ಬಿಡ್ತಾಳ. ಅವ್ ಸರಿ ಹಂಗ ತಿನ್ನಂಗಿಲ್ಲ ಬಿಡಂಗಿಲ್ಲ. ಈ ಸಲ ಗಬ್ಬ ಆತಂದ್ರ ಇದನ್ನ ಸುನಿತಾ ಕೊಟ್ಟು ಬಿಡ್ತಾನ, ಹೊಡ್ಕೊಂಡು ಹೋಗ್ಲಿ.
ಅಲ್ರಿ, ಬರೇ ಸುನಿತಾಗ ಎಮ್ಮಿ ಕರ ಕೊಡ್ತನು ಆಡ್ಮರಿ ಕೊಡ್ತನು ಅಂತ ಹೇಳಿ ವಿಚಾರ ಮಾಡತೇರಿ. ಆ ಮೊದಲ ಆಕಿ ಬಾಳೆ ಸುದ್ದಿಗೆ ಹಚ್ರಿ. ಆ ಬಂದ ತಿಂಗಳಾತ ಜಗಳಾಡಿ ಬಂದಾಳ ಗಂಡನ್ ಬಿಟ್ಟ. ಆ ಮ- ಇಲ್ಲಿ ತವ್ರ ಮನ್ಯಾಗೂ ಇಲ್ಲ, ಅಕ್ಕ ಅಕ್ಕನ ಗಂಡ ಕರ್ಕೊಂಡ್ ಹೋಗ್ಯಾರ. ಅವ್ರ ಸುನಿತಾ ಗಂಡನ್ ಮನ್ಯಾರ ಹಿರಿಯರ ಕರ್ಕೊಂಡ್ ಬಂದಂದ್ರ ಏನ್ ಉತ್ತರ ಕೊಡ್ತೀರಿ? ಮೊದಲ್ ಹೋಗಿ ಸುನಿತಾನ ಕರ್ಕೊಂಡ್ ಬರ್ರಿ. ಈತ ಗಂಡನ್ ಮನ್ಯಾಗೂ ಇಲ್ಲ, ತವ್ರ ಮನ್ಯಾಗೂ ಇಲ್ಲ, ನಡಬಾರ್ಕ ನಿತ್ತಂಗ ಆಗೈತಿ ಆಕಿ ಜೀವನ.
ಸುನಿತಾ ಅಕ್ಕನ ಮನ್ಯಾಗ ಆರಾಮ್ ಅದಾಳ, ಆಕಿನ ಕಾಡ್ನ್ಯಾಗಿಲ್ಲ. ಆಕಿ ಗಂಡ ಹೆಂಡತಿ ಹೋಗ್ಯಾಳ ಅಂತೇಳಿ ಒಂದ್ ದಿವ್ಸ ರೀ ಕರಿಯಾಕ ಬಂದಾನ. ಹೆಂಡತಿ ಕಬ್ರ ಅವಂಗಿಲ್ಲ ಅಂದ ಬಳಕ ಆಕಿನ ಹೆಂಗ್ ಕಳ್ಸಾಕ ಬರ್ತೈತಿ? ಬಳ್ಳಿಗೆ ಕಾಯಿ ಏನು ಬಾರಲ್ಲ, ಅವ್ರ ಅಕ್ಕನ ಜೋಡಿ ಆರಾಮ್ ಅದಾಳ ಆಕಿ, ಅಲ್ಲೇ ಇರ್ಲಿ.
ಅಲ್ರಿ, ಏನ ಹುಚ್ಚರ್ಗತೆ ಮಾತಾಡಕತ್ತೀರಿ? ಅಕ್ಕನ ಹತ್ತಕ್ಕ ಆರಾಮದಾಳು, ಆಕೇನ್ ಕಾಡ್ನ್ಯಾಗಿಲ್ಲ ಅತ್ತೀರಿ. ಗಂಡ ಮನ್ಯಾರ ಬಂದ್ ಕೇಳ್ರಿ ಏನ್ ಉತ್ತರ ಕೊಡ್ತೀರಿ? ಮಂದಿ ಬಾಯಿಗ್ ಬಂದದ ಮಾತಾಡಕತ್ಯಾರ. ಅದ ನನ್ ಕಿವಿ ಕೇಳ್ಸತ್, ನಿಮಗ್ ಏನಾರ ಕೇಳಸ್ತೈತೇನ? ಯಾವತ್ತು ಬರೇ ದನಗೋಳ್ ಉಸಾಬರಿ ಹೊಲದ ಉಸಾಬರಿ ಮಾಡ್ಕೋತ ಹೋಗಾರ. ಮನ್ಯಾಗ ನಾ ಇರಕಿ ಓಣ್ಯಾನ್ ಮಂದಿ ಇಟ್ ಕೆಟ್ಟ ಮಾತಾಡತ್ತಾರಿ, ಬ್ಯಾಡ್ ಸುದ್ದಿ. ಅವ್ರ ಹೆಣ್ ಮಕ್ಳ ಎಲ್ಲಿರಲೆ ಇದ್ರ ಚಂದ್ರಿ. ಅದಕ್ಕ ಇಂದ ನಡ್ರಿ, ಹೋಗಿ ಕರ್ಕೊಂಡ್ ಬರ್ನು ಸುನಿತಾನ.
ಹೌದ್ಲಿ, ನೀ ಹೇಳೋ ಮಾತ ಬರಬರಿ ಐತಿ. ನಿನ್ನೆ ಯಾಕೋ ರಾತ್ರಿ ನನ್ನ ಕನಿಷ್ನ ಬಂದು ಸುನಿತಾ ಅಣ್ಣ ಅಂತೇಳಿ ಕೂಗಿದಂಗಾತ. ನಮ್ಮನ್ನ ನೆನಸಾಕ್ತಾಳೇನೋ. ಬಾ ಹೋಗಿ ಕರ್ಕೊಂಡ ಬರೋಣ ಆಕಿನ.
ನೋಡ್ರಿ, ಮೊದಲ ಬಿಡು ದಗದ ಎಲ್ಲ ಬಿಟ್ಟ ಕರ್ಕೊಂಡ್ ಬರಾಕ್ ಹೋಗುನ್ ನಡ್ರಿ. ಮತ್ತ ಆಕಿ ಗಂಡ ಬೆರಕಿ ಬಾಳ್ದಾನ್ರಿ, ಅವ್ ತಾಸಿಗೊಂದ್ ತರ ಮಾತಾಡ್ತಾನ. ಮೊದ್ಲ ಒಂದಿಟ್ಟು ಕುಡಿತಾನ. ಕುಡ್ದ್ ನಿಷೇಧಾಗ ಯಾರ್ದ ವಿಶ್ವಾಸ ಯಾರಿಗೆ? ನಡ್ರಿ ಹೋಗಿ ಕರ್ಕೊಂಡ್ ಬರ್ನು.
ಬಾ ಮರಯ್ಯ, ಹೋಗೇ ಬಿಡೋಣ ಬಾ ಇವತ್ತು.
ಅಕ್ಕ ಮಾಮಾಗ ಭೇಟಿಯಾಗಿ ಬಾ ಅಂದಾಳ. ಮೊದ್ಲ ಒಂದ್ ಚಟ ಸುಮಾರ್ ಐತಿ, ಹೆಂಗ್ ಮಾಡುದು ಅಂತೀನಿ. ಮಾಮ ಏನ್ ಕಬ್ಬಿನ್ಯಾಗ ನೀರ್ ಹಸಾಕತ್ತೇನ್ ಯಾಂಬಲ್. ಮಾಮಾರಿ ಮಾಮಾರಿ ಎಲ್ಲಿದಾನೋ ಮಾಮ?
ಸುನೀತಾ ಒದರಿದಂಗ ಆತ್ಲ.
ಮಾಮಾರಿ.
ಯಾಕೆ ಸುನೀತಾ ಈ ಕಾಡಿ ಬಂದಿ?
ಮಾಮಾರಿ, ನಾನು ಗಂಡನ ಮನಿಗ್ ಹೊಂಟೇನ್ರಿ. ಅಕ್ಕ ಹೇಳ್ ಬಾ ಅಂದಳ್ರಿ, ಅದಕ್ ಬಂದೇನ್ರಿ.
ಗಂಡನ ಮನಿಗೆ ಹೋಗ್ಯದಿ? ಹುಚ್ಚಿ, ಹಳೆ ಹುಚ್ಚಿ. ಅಲ್ಲಿ ಹೋಗಿ ಏನ್ ಸುಖ ಅನುಭವಿಸಕದಿ? ಇಲ್ಲೇ ನಿಮ್ಮ ಅಕ್ಕನ ಕೂಡ ಇದ್ದು ಬಿಡ.
ಬ್ಯಾಡ್ರಿ ಮಾವ, ನನ್ನ ಗಂಡನ್ ಜೀವ ನೆನ್ಸಾತೈತ್ರಿ, ನಾ ಹೊಕ್ಕನ್ರಿ.
ಏನ ನಿನ್ನ ಗಂಡನ ಜೀವ ನೆನ್ಸಾಕತೈತಿ? ಅವ್ನ್ ಕೊಡು ಸುಖನ ನಾನ ಕೊಡ್ತನಲ್ಲ, ಯಾಕಂದ್ರ ಹರಿಯದ ಜೀವ ನೆನ್ಸುದು ಸ್ವಾಭಾವಿಕ, ಅದಕ್ಕೇನೈತಿ?
ಮಾವಾರ ಏನ್ ಮಾತಾಡಕತ್ತೀರಿ ನೀವು? ನನ್ ಏನ್ ತಿಳ್ಕೊಂಡೇರಿ ನೀವು?
ನೋಡ, ನೀವೊಂದ್ ಹೆಣ್ಣ, ನಿನಗ ಬಾಯಿ ಬಿಚ್ಚಿ ಹೇಳಕ್ ಆಗಂಗಿಲ್ಲ. ಅದಕ್ಕ ಈ ವಿಷಯ ನಾನ್ ನಿನಗ್ ಹೇಳಾಕತ್ತೇನಿ. ಇದಕ್ ನೀ ಏನಂತಿ?
ಮಾವ, ನಾನು ಹೆಣ್ಣದನಂತೇಳಿ ನನ್ನ ಗಂಡನ ಜೊತೆ ಜೀವನ ಮಾಡಕ್ ಹೊಂಟೇನಿ. ಆದ್ರ ನಿನ್ ಗುಣ ನಿನ್ನ ಸ್ವಭಾವ ನನ್ನ ಅಕ್ಕನ ಮುಂದ್ ಹೇಳ್ರ ನಿನ್ ಜೀವನ ಹಾಳಾಕೈತಿ. ಮಾವತಿ ಹೇಳಿ ನಂಬಿ ಬಂದ ನಿನ್ ನೀರ್ ಕೊಡಾಕ್ ಬಂದಾಗ ನನ್ನ ಕೈ ಹಿಡ್ದದ್ನ ಗೊತ್ತಿಲ್ಲ ತಿಳ್ಕೊಂಡೇನ? ನಾ ಒಬ್ಬಾಕೆ ರೂಮ್ನ್ಯಾಗ ಮಲ್ಕೊಂಡಾಗ ಬಾಗ್ಲ ಬಡ್ದದ ಅದ್ ನನಗ್ ಗೊತ್ತಿಲ್ಲ ತಿಳ್ಕೊಂಡೇನ? ಈ ಮಾತ ನನ್ನ ಅಕ್ಕ ಹೇಳ್ರ ನನ್ನ ಅಕ್ಕನ್ ಜೀವನ ಹಾಳಾಕತ್ತೇತ ನಮ್ಮ ಅಕ್ಕ ಹೇಳಿಲ್ಲ. ಅದಕ್ಕ ನನ್ ಗಂಡನ್ ಮನಿಗ್ ಹೊಂಟನ್ನೆ.
ಇಷ್ಟು ತಿಳ್ಕೊಂಡದಿ ಅಂದ ಮೇಲತ್ತ ನಿನಗಿನ್ನು ಉಳಗಾಲಿಲ್ಲ. ನಿನಗ ಗಂಡ ಕೊಡೋ ಸುಖ ನಾ ಇಲ್ಲೇ ಕೊಡ್ತೇನೆ ಬಾ, ಯಾರು ಇಲ್ಲ ಇಲ್ಲೇ ಈಗ.
ಏ ಬಿಡೋ ಕೈ.
ಯಾಕ ಬಾ ಅಂತ ಹೇಳಕತ್ತೇನಿ, ನೀನಾಗೆ ಬಂದ್ರ ಸರಿ, ಇಲ್ಲಿದ್ರ ಹೊತ್ಕೊಂಡಾದ್ರೂ ಹೋಗವ ನಾ ಇವತ್ತ. ಬಾ ಅಂತ ಹೇಳಕತ್ತೇನಿ, ಬಾ.
ಐ ಬಿಡ್ರಿ ಮಾಮ ಕೈ. ಅಕ್ಕನ್ ಗಂಡ ಅಂದ್ರ ಒಂದ್ ಅನ್ನ ಇದ್ದಂಗ ಅಂದ ಮೇಲತ್ತ ನೀವ್ ಹಿಂಗ್ ಮಾಡೋದ್ ಸರಿ ಅನ್ಸತೇನ್ರಿ ಮಾಮ ನಿಮ್ಗಾರ?
ಲೇ ನಿಮ್ಮಂತವ್ರನ್ನ ರಗಡ ಮಂದಿನ ನೋಡೇನಿ, ಬಾ ಕಂಡನಿ.
ಮಾಮ ಬಿಡ್ರಿ.
ಬಾ ಅಂತ ಹೇಳಾಕ್ತೇನಿ, ಬಾ ಅಂತ ಹೇಳಾತೇನಿ, ಬಾ ಬಾ ಅನ್ನಿ, ಬಾಯ್ ಮಾಡಬೇಡ, ಬಾ ಅಂತ ಹೇಳಾಕತ್ತೇನಿ, ಬಾ.
ಮಾಮ ಬಿಡ್ರಿ. ಬಿಡ್ರಿ ಮಾಮ. ಅಕ್ಕ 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 ಬಾ ಅಕ್ಕ. ಅಕ್ಕ ಬಿಡು ಮಾಮ.
ಏಯ್, ಏನಿದೆ ಅದ್ನ್ಯಾಕ ಕೈ ಹಿಡ್ದು ಜಗ್ಗಾಕತ್ತೀರಿ?
ಹಾ ಲೇ ಸುನಿತಾ, ನಾನು ಸುಮ್ ನಕಲಿ ಆಡ್ಕೋತ ನಿಂತಿದ್ದೋಳ.
ನಕಲಿ ಆಡಾಕ್ತದಿ? ಹಿಂಗ ನಕಲಿ ಆಡಿ ಎಷ್ಟ್ ಹೆಣ್ಮಕ್ಳ ಜೀವನ ಹಾಳ್ ಮಾಡ್ಯಾದಿ ಹೇಳ, ಎಷ್ಟ್ ಹೆಣ್ಮಕ್ಳ ಹಾಳ್ ಮಾಡ್ಯದಿ ಹೇಳ. ಅಕ್ಕ, ಇವ್ನ ಒಟ್ಟ ನಂಬ್ಯಾಡ, ಇವ ಬಾಳ್ ನೀಚದಾನ. ಇವ್ ಮಾಡೋದ್ ನಿನ್ ಮುಂದ್ ಹೇಳ್ರ ನಿನ್ ಜೀವನ ಹಾಳಾಕತ್ತ ನಾ ಒಟ್ಟ ಹೇಳಿಲ್ಲ. ಅದಕ್ಕ ನಾ ಗಂಡನ ಮನಿಗ್ ಹೊಟ್ಟೆನಕ್ಕ. ಇವ್ ಬಾಳ್ ನೀಚದಾನಕ್ಕ.
ಲೇ ತಂಗಿದಾಳ ಅಂತ ಹೇಳ್ಕೇರಿಂದ ಮನ್ಯಾಗ ಇಟ್ಕೊಂಡ್ರ ನನ್ನ ಮೇಲ ಹಾದ್ರ ಅಪರಾಧ ಹೊರಸ್ತಿ. ಹೇ ಈಕಿನ ಮೊದಲು ಇಟ್ಕೋಬೇಡ, ಮೊದಲು ಮನಿ ಬಿಟ್ಟು ಕಳಿಸ್ಬಿಡಿಕಿನ್, ಹೋಗ್ಲಿ ಗಂಡನ ಮನೆಗೆ ಈಕಿ.
ನೀ ಏನ್ ಕಳಿಸ್ತೋ, ನಾನ ಹೊಕ್ಕನ. ಈ ವಿಷಯ ನಮ್ಮ ಅಣ್ಣನ್ ಮುಂದೆ ಹೇಳ್ತಾನ. ಹೇಳಿದ್ರ ನಿನ್ನ ನಿಂದ್ರಸ ಕಡಿತಾನ.
ರೀ, ನೀವೇನೋ ಒಳ್ಳೆಯವ್ರ ತಿಳ್ಕೊಂದಿನಿ, ಈ ರೀತಿ ನಮ್ ತಂಗಿಗೆ ಮೋಸ ಮಾಡ್ತಾನಂತ ತಿಳ್ಕೊಂಡಿದ್ದಿಲ್ಲ ನಾ. ಏನೋ ನಮ್ಮ ಅಣ್ಣ ಗೊತ್ತಾಗ್ಕಿಂತ ಮೊದಲು ನಮ್ಮ ತಂಗಿಗೆ ತಪ್ಪಾಗೈತೆ ಅಂತ ಕಾಲ್ ಹಿಡ್ರಿ.
ಗಂಡನ ಜೀವ ನೆನ್ಸಾಕತೈತೆ ಅಂದಳ, ಆ ಗಂಡ ಕೊಡು ಸುಖನ ನಾ ಕೊಡ್ಬೇಕಂತ ಹೇಳ್ಕಿರಿಂದ ನಾ ಒಂದ್ ಸ್ವಲ್ಪ ಕೈ ಹಿಡಿದ್ರ ಇಟ್ಟು ಮಾತಾಡ್ತಾಳತ್ ನಾ ತಿಳ್ಕೊಂಡಿದ್ರಿಲ್ಲ. ಈಕಿಗೆ ನಾ ಕಾಲ್ ಬೀಳ್ಬೇಕ ನಿಕ್ಕಿದ ಸಾಧ್ಯನೇ ಇಲ್ಲ. ಹೋಗ ಹೋಗ.
ಸುನೀತಾ, ಏನೋ ನನ್ನ ಗಂಡ ತಿಳಿಲಾರ್ದ ತಪ್ಪು ಮಾಡ್ಯಾನ. ಈ ವಿಷಯ ಅಣ್ಣನ ಮುಂದೆ ಹೇಳ್ಬೇಡ, ನಿನ್ನ ಕೈ ಮುಗಿತನ. ಇದು ನಿನ್ನ ಕೈ ಅಲ್ಲ ಕಾಲ್ ಅಂತ ತಿಳ್ಕೊತನ.
ಅಕ್ಕ, ಒಬ್ರು ಅತ್ತಂಗ್ ಮಾಡುದು ಒಬ್ರು ಸತ್ತಂಗ್ ಮಾಡುದು. ಈ ಮನ್ಯಾಗ ನಾ ಇರಂಗಿಲ್ಲ, ನಾ ಹೊಕ್ಕನ್.
ನೋಡ್ರಿ ಸುನಿತಾಗ ಇಲ್ಲಿ ಎಲ್ಲಾ ಆರಾಮೈತಿ, ಅದಕ್ಕ ತವ್ರ ಮನಿಗ್ ಬರ್ವಾಳಾಕಿ. ಗಂಡನ್ ಮನಿನೂ ನೆನಪ್ ತೆಗ್ದಿಲ್ಲ, ಅಣ್ಣನ್ ಮನಿನೂ ನೆನಪ್ ತೆಗ್ದಿಲ್ಲ, ಅಕ್ಕನ ಹತಕ ಆರಾಮ್ ಸಿರಿ ಕೂತ್ ಬಿಟ್ಟಾಳ ನೋಡ್ರಿ.
ಗಂಡನ ಮನ್ಯಾಗ ಕಷ್ಟ ಅನುಭವಿಸಿದಳ, ಏನೋ ಮನಸ್ಸು ನೆಮ್ಮದಿಗಾಗಿ ತವ್ರ ಮನೆಗೆ ಬಂದಿಳ. ಅಷ್ಟ್ರಾಗ ಅವ್ರ ಅಕ್ಕ ಬಂದ ಕರ್ಕೊಂಡ್ ಬಂದಳ. ಅದಕ್ಕೆ ಬಲ್ಲವ್ರು ಹೇಳ್ತಾರ, ಹಿರಿಯ ಅಕ್ಕಂದ್ರ ತಾಯಿ ಸಮಾನ ಅಂತ ಹೇಳಿ. ಆಕಿನ್ನೊಂದು ಮನಸ್ಸಿಗೆ ಸಮಾಧಾನ ಕೊಡ್ಬೇಕಂತೇಳಿ ಗಂಡ ಹೆಂಡತಿ ಕರ್ಕೊಂಡ್ ಬಂದ್ರಲ್ಲ, ಅವ್ರ ಒಳ್ಳೆ ಗುಣಕ್ಕೆ ದೇವ್ರ ಇತ್ತೆಲ್ಲ ಕೊಟ್ಟಾನ ನೋಡ. ಬಾ, ಇಲ್ಲೇ ನಿಂತು ಮಾತಾಡೋದು ಬೇಡ, ಯಾರ್ದಾರ ನೋಡೋಣ.
ನಡ್ರಿ ಮನಿಗ್ ಹೋಗುನು.
ಸಾವ್ಕಾಸ್ ಪೌನ್ಯಾರು ಬಿದ್ದಿರಿ.
ಮತ್ತೆ ಪೌನ್ಯಾರ ಈಗ ಬಂದ್ರೇನ? ಏ ತಂಗಿ ಆರಾಮದಿರ್ಲ?
ಈ ಬಂದೀವಪ್ಪ, ನೀ ಆರಾಮದಿರಿಲ್ಲೋ?
ಹಾ ನಾವು ಆರಾಮದೀವಿ.
ತಂಗಿಗಳು ಇದ್ದಾರ
ಏ ಹೊಲಕ್ ಹೋಗ್ಯಾರ.
ಹೊಲಕ್ಕೆ ಹೋಗ್ಯಾರು?
ಹ್ಮ್.
ಭಾಳ ಆತಪ್ಪ.
ಮತ್ತೆ ನಾ ಹೇಳ್ದ ಕೇಳ್ದ ಒಟ್ಟು ಏಕಾಏಕಿ ಬಂದ ಬಿಟ್ಟಿರ್ಲ ಏನ?
ಏನಿಲ್ಲ, ಸುನಿತಾನ ನೆನಪಾತ.
ಹ್ಮ್ ಹ್ಮ್
ಮತ್ತ ಅಕ್ಕಿ ಗಂಡನೂ ಕರಿಯಾಕ ಬರವಲ್ಲ, ಬಂದಿಲ್ಲ ಒಂದ್ ತಿಂಗಳಾಗಕ್ ಬತ್ತು, ನಾವ ಕರ್ಕೊಂಡು ಹೋಗ್ಬೇಕಂತ ಬಂದೀವಿ.
ಕರ್ಕೊಂಡ್ ಹೋಗ್ಬೇಕಂತ ಬಂದ್ರೇನ? ಆಕೇನ ಆರಾಮ ಅದಾಳಲ್ಲ ಇಲ್ಲೇನ?
ನೋಡ್ರಿ ಅಣ್ಣ ಎಷ್ಟ್ ಖುಷಿ ಆಗಿದಾನ. ಅಣ್ಣ ನೋಡ್ರಿ ಗೊತ್ತಾಕತಿ ನಮ್ಮ ಸುನಿತಾ ಆರಾಮ್ದಾಳು ಅತ್ತ.
ತಂಗಿ ನೀ ಹೇಳ್ದಂಗ ಎಲ್ಲಾರು ಆರಾಮ ಅದಾರ. ನೀ ಒಳಗ್ ನಡ್ರಿ, ನಾ ಒದರ್ಕೊಂಡ್ ಬರ್ತೇನ. ನಡ್ರಿ ಒಳಗ್. ಸುನೀತಾ
ತೆಗಿ ನನ್ ಕಾಲ ಕಿಡಿ ಆಗ್ತದಿ?
ಇಲ್ಲ
ನಮ್ಮ ಅಣ್ಣ ಮುಂದೆ ಹೇಳ್ತಾನ ಸರಿ, ನೀ ಕಾಲ್ ಹಿಡಿಬೇಡ ನಂದ.
ಇಲ್ಲ ಇಲ್ಲ ಸುನೀತಾ ನೋಡಿಲ್ಲ, ನಿನ್ ಕಾಲ್ ಬೀಳ್ತೇನೆ
ಸರಿ ಬಿಡ್ ಮಾಮ, ನನ್ ಕಾಲ ಕಿಡಿ ಆಗ್ತದಿ, ನಿನ್ ಗೆಡ್ಡಿಗೆ ಕೊಡ್ತ ನೋಡ.
ನೋಡ್
ಅಕ್ಕ ಅಕ್ಕ ದೌಡ್ ಬಾಮ, ಬಿಡ್ರಿ ಮಾಮ, ನನ್ ಕಾಲ್ ಹಿಡಿ ಹಾಕ್ತಾರ ನೀವ.
ನೋಡಿ ನಾ ಅದಕ್ ಬಂದಿಲ್ಲ, ನಿನ್ ಕಾಲ್ ಬೀಳ್ತೇನೆ. ನಿನ್ ನಾ ನಾ ಅದಕ್ಕಾಗಿ ಬಂದಿಲ್ಲ, ಕಾಲ್ ಬೀಳ್ತೇನೆ ನಿನ್.
ಮತ್ ಎದಕ್ ಬಂದಾರ ನೀವ? ಎದಕ್ ಬಂದಾರಿ ನೀವು?
ಸುನೀತಾ ನಾ ಅದಕ್ಕೆ ಬಂದಿಲ್ಲ, ನಿನ್ ಕಾಲ್ ಬೀಳ್ತೇನೆ.
ನೀವ್ ಎದಕ್ ಬಂದಾರಿ? ಅಕ್ಕ ಅಕ್ಕ ಮಾಮ ಬಿಡ್ರಿ ಕಾಲ, ಮಾಮ ಬಿಡ್ರಿ.
ಕಾ ಇಲ್ಲ ಇಲ್ಲ ಕಾಲ್ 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 ಬೀಳ್ತೇನೆ, ಕಾಲ್ ಬೀಳ್ತೇನೆ.
ಏಯ್ ಎದಕ್ ಬಂದಿ ಇಲ್ಲಿ?
ಹಾ
ಆ ನೀ ಇನ್ನ ಕಸಬರ್ಗಿ ಚಟ ತಿನ್ನುದ ಬಿಟ್ಟಿಲ್ಲನ?
ಇಲ್ಲ ಇಲ್ಲ ನಾ ಅದಕ್ಕೆ ಬಂದಿಲ್ಲ.
ಆಕಿ ಒಬ್ಬಾಕೆ ಇದ್ದ ದಾರಿ ಕಾಯಕತ್ತಿದೇನ? ನಿನ್ ಎಂತದಾರ ಜನ್ಮ
ಏ ಬಡಿ ಬೇಡ, ನಿನ್ ಕಾಲ್ ಬೀಳ್ತೇನೆ ಸುನೀತಾ, ನಿನ್ ಕಾಲ್ ಬೀಳ್ತೇನೆ. ಏನ ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು.
ಮಾಡೋದು ಮಾಡಿ ಮತ್ ಮಾಡಿಲ್ಲತ್ತೇನ? ಇನ್ನು ನಿನ್ ಕೂಡ ಬಾಳೆ ನೀಗಂಗಿಲ್ಲ ನನಗ. ನೀ ಹೋಗ್ ನಮ್ ತಂಗಿನ ಕರ್ಕೊಂಡ್ ನನ್ ತವ್ರ ಮನಿಗೆ ಬಾ ಸುಂಟ ಹೋಗುನು.
ನಾ ಹೇಳುದರಿ ಕೇಳ್ರಿ, ಒಂದ್ ಇಟ್ಟ ಕಾಳು ಹೋಗ್ಬ್ಯಾಡ್ರಿ. ಎಲ್ಲಿ ಹೋಗವ್ರದಿರಿ
ಇನ್ನೆಲ್ಲಿ ಹೋಗುನು? ನಮ್ಮ ಅಣ್ಣನ ಮನೆಗೆ ಹೋಗ್ತೀವ. ಸುನಿತಾ ಬಾ ಹೋಗುನು.
ನೋಡಿಲ್ಲಿ ನಿಮ್ಮ ಅಣ್ಣನ ಇಲ್ಲೇ ಮನಿಗೆ ಬಂದಾನ, ಅದಕ್ಕಾಗಿ ಈಕಿ ವಿಷಯ ಹೇಳ್ಬೇಡ ಅಂತ ಹೇಳಿ ಅದಕ್ಕಾಗಿ ಈಕಿ ಕಾಲ್ ಹಿಡ್ಕೊಳಕತ್ತೇನಿ. ನೀನು ಬಂದ್ ವಿಪರೀತನ ತಿಳ್ಕೊಳಕತ್ತೀರ್ಲೆ ಒಟ್ಟ.
ಅಣ್ಣ ಬಂದಾನು.
ಹ್ಞೂ ನವ್ವ ಮಾಮ ಬಂದಾನ.
ಏಯ್ ಎನ್ನತ್ತಿ ಬಾ ಮನಿಗೆ, ಬಂದರ ಬಾ ನೀ.
ಲೇ ಎಲ್ಲಿ ನಿನ್ ಕಾಲ್ ಬೀಳಂದ್ರ ಬೀಳ್ತಾನ, ನಿಂದು ಕಾಲ್ ಬೀಳಂದ್ರ ಬೀಳ್ತಾನ. ಮಾಮನ ಮುಂದೆ ಈ ವಿಷಯ ಒಟ್ಟ ಹೇಳಕ್ ಹೋಗ್ಬೇಡ್ರಿ, ನಿಮ್ ಕಾಲ್ ಬೀಳ್ತಾನ. ಏನ್ ಹೇಳ್ತಾನ?
ಅಲ್ರಿ ನಮ್ಮನ್ನ ಒಳಗ್ ಕುಣಿಸಿ ಅಣ್ಣ ಕರೆ ಕರ್ಕೊಂಡ್ ಬರ್ತನತ್ ಹೋದಾವ, ಇನ್ನ ಬರವಾರ.
ಏನ ಕಲ್ಲು ಅತ್ತ ಬೆಲ್ಲು ಅತ್ತ ಆ ಕಡೆ ಹೋಗ್ಬಿಟ್ರಲ್ಲ.
ನೋಡೋಣ ನಡ್ರಿ ನಾವ.
ಅದಕ್ಕೆ ಹೇಳ್ತಾರೆ ಹಿರಿಯರ, ಮದ್ದಿಂದ ಪವನ್ಯಾರ ಬರಬಾರ್ದತ್ತ, ಹರ್ಯವತ್ತ ಮಳಿ ಬರಬಾರ್ದತ್ತ. ನಾ ಬಂದ ಅವಗಾಡ ಅದೀವಿ ಯಾಂಬಲ್ಲ ಅವ್ರಿಗೆ.
ಹ್ಮ್ ಯಾಂಬಲ್ ನಡ್ರಿ ನೋಡ್ನ ಕರ್ಕೊಂಡ್ ಬರೋನು.
ನೋಡ್ ನಡಿ.
ಯಾ ಅಲ್ಲಿ ನೋಡಲಿ ಹೆಂಗ್ ನಿಂತಾರ ಗಂಡ ಹೆಂಡತಿ ಇಬ್ರು ಜೋಡಾಗಿ.
ಅಲ್ರಿ, ಆ ಅಣ್ಣಾಗರ ಗೊತ್ತಾಗಂಗಿಲ್ಲ, ಮನ್ಯಾಗ ನಿಮ್ ಅಣ್ಣ ನಿಮ್ ಮೊಯ್ನಿ ಬಂದಾರತ ಹೇಳಿರಾಕಿಲ್ಲ ಎಲ್ಲೋನ್ ಮುಂದ.
ಹಂಗೆ ಮಾಡಿಲ್ಲ ಅವ, ಚಾ ಮಾಡೋದಾಕೈತಿ ಅಂತ ಹೇಳಿ ಅಲ್ಲೇ ನಿಂತಾರ ಅವ್ರ.
ನಾವ ಹೋಗುನ್ ನಡ್ರಿ.
ಹಂಗದಾರ ನೀ ನನ್ನ ತಮ್ಮರ.
ಇರ್ಲಿ ಅಳ ಬರ್ರಿ.
ಬಂದಾರ ನೀರ್ ಕುಡೋದ್ ಗೊತ್ತಿಲ್ಲ, ಚಾ ಮಾಡೋದ್ ಗೊತ್ತಿಲ್ಲ.
ನೋಡಲ್ಲಿ ಸುಂಟವ, ನಿಮ್ಮ ಅಣ್ಣ ಈ ಕಡೆ ಬರಾಕತ್ಯಾನ ನೋಡಿಲ್ಲಿ. ನನ್ ಕಾಲ್ ಬೀಳ್ತಾನ, ಇದೊಂದ್ಸಲ ಹೆಂಗಾರೆ ಮಾಡಿ ನಾನು ಉಳಿಸ್ಕೋರಿ. ನೀನು ಹೇಳ ಏನ, ಇಬ್ರು ಕೂಡಿ ಹೇಳಿ ನಾನು ಹೆಂಗಾರೆ ಮಾಡಿ ಇದೊಂದ್ಸಲ ಉಳಿಸ್ಕೋರಿ, ನಿಮ್ ಕಾಲ್ ಬೀಳ್ತಾನ ಏನ್.
ನೋಡ್ರಿ ಅಣ್ಣ ಹೆಂಗ್ ಕೈ ಮುಗೈತಾನ ಅವ್ರಿಗೆ.
ನಿಮ್ಮ ಅಣ್ಣ ತಮ್ಮರ ಅಂತವ್ರದಾರ ಅಲ್ಲದ ಕೆಲಸ ಮಾಡೋದು, ಗೆಲ್ಲಕ್ಕೆ ಕೈ ಹಚ್ಕೊಂಡ್ ಕುಂಡ್ರೋದು. ಅಲ್ಲಪ್ಪ, ಮನಿಗೆ ಪವನ್ಯಾರ ಬಂದದೇವತ್ತ ನೀ ಹೆಂಡತಿ ಮುಂದೆ ಹೇಳಿದಿ ಇಲ್ಲೋ?
ಮಮ್ಮ ಅದನ್ನ ಹೇಳಾಕತ್ತೀನಿ, ನಿಮ್ಮ ಅಣ್ಣನ ಮುಂದ ಹೇಳ್ಬ್ಯಾಡ್ರಿ ಅಂತ ಹೇಳ್ಕರಿಂದ.
ಎಲ್ಲವ್ವ, ನಿನ್ ಗಂಡಗ್ ಹುಚ್ಚನಾಯಿ ಕಡ್ದೈತೇನ? ಹ, ನಾವ್ ಏನಾರ ಕೇಳಂತೆ ಏನಾರ ಮಾತಾಡಕತ್ತಾನ. ನಿಮಗ್ ಹೇಳಿಲ್ಲ ನಾವ್ ಬಂದದಿವತ್ತು ಬೀಗ್ರ ಮನಿಗೆ.
ಅಣ್ಣ ಅದನ್ನ ಹೇಳಾಕತ್ತಿದ್ ಹೇಳ್ಬೇಡ ತಂದ.
ಅಣ್ಣ ಏನಂದ್ರ ಅದನ್ನ ನಾ ಹೇಳ್ತೇನೆ.
ಸುನೀತಾ, ನಾ ಎಲ್ಲ ಅಣ್ಣ ಹೇಳ್ತೇನ. ಅಣ್ಣ ಇಲ್ಲೇ ನಿಂತಾರೆ ನಡ್ರಿ, ಚಾ ಕುಡಿನು.
ನಡ್ರಿ ಮನಿಗ್ ನಡ್ರಿ, ಬರ್ರಿ.